Hi everyone, welcome back to D S Kannada vlogs YouTube channel. ಎಲ್ಲ ಹೇಗಿದ್ರೆ? ಹೋಪ್ ಎಲ್ಲ ಚೆನ್ನಾಗಿದ್ರೆ ಅಂತ ಅಂದ್ಕೊಳ್ತೀನಿ. ಇದು ನನ್ನ ಥರ್ಸ್ಡೇ ವ್ಲಾಗ್, ಫ್ರೈಡೇ ವ್ಲಾಗ್ ಹಾಗೆ ಸ್ಯಾಟರ್ಡೇ ವ್ಲಾಗ್. ಇದು ನನ್ನ ಮೂರು ದಿನದ ವ್ಲಾಗ್ ಒಂದೇ ವ್ಲಾಗಲ್ಲಿರುತ್ತೆ. ಇದು ನನ್ನ ವರಲಕ್ಷ್ಮಿ ಹಬ್ಬದ ದಿನದ ವ್ಲಾಗ್. ನಾನು ಮದುವೆ ಆದಮೇಲೆ ಬಂದಿರುವಂತಹ ಮೊದಲನೇ ವರಲಕ್ಷ್ಮಿ ಹಬ್ಬ, ಹಾಗೆ ನನ್ನ ಪುಟ್ಟ ಮನೆಯಲ್ಲಿ ನಾನು ಸೆಲೆಬ್ರೇಷನ್ ಮಾಡ್ತಿರುವಂತಹ ಮೊದಲನೇ ವರಲಕ್ಷ್ಮಿ ಹಬ್ಬ ಅಂತಲೇ ಹೇಳ್ಬೋದು. ಶ್ರಾವಣದ ಕೊನೆ ಶುಕ್ರವಾರ ನಾನು ವರಲಕ್ಷ್ಮಿ ಹಬ್ಬ ಮಾಡ್ತಾ ಇದ್ದೀನಿ. ಯಾವ ರೀತಿ ಸೆಲೆಬ್ರೇಷನ್ ಮಾಡಿದೆ, ಯಾವ ರೀತಿ ಪ್ರಿಪ್ರೇಷನ್ ಮಾಡಿದೆ, ಹಾಗೆ ಲಕ್ಷ್ಮಿನ ನಾನು ಯಾವ ರೀತಿ ವಿಸರ್ಜನೆ ಮಾಡಿದೆ ಅನ್ನೋದು ಈ ವ್ಲಾಗಲ್ಲಿದೆ. ಹಾಗೆ ಯಾರು ನನ್ನ ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಹಾಗೆ ಸಬ್ಸ್ಕ್ರೈಬ್ ಆಗದೆ ನನ್ನ ವೀಡಿಯೋಸ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಪೂರ್ತಿ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ.
ಹಾಗೆ ಗುರುವಾರ ಸಂಜೆನೇ ಮನೆ ನೀಟಾಗಿ ಕ್ಲೀನ್ ಮಾಡಿಕೊಂಡು ಮನೆಯೆಲ್ಲ ನೀಟಾಗಿ ಒರೆಸ್ಕೊಂಡೆ. ಹಾಗೆ ಊರಿಂದ ನನ್ನ ತಂಗಿ ಹಾಗೆ ನಮ್ಮ ದೊಡ್ಡಮ್ಮನ ಮಗಳು ಕೂಡ ಬಂದಿದ್ದರು ವರಲಕ್ಷ್ಮಿ ಹಬ್ಬಕ್ಕೆ ಅಂತ. ಈಗ ನಾನು ನನ್ನ ತಂಗಿ ಸೇರಿಕೊಂಡು ಬಾಗಿಲಿಗೆ ರಂಗೋಲಿ ಕೂಡ ಹಾಕ್ಕೊಳ್ತಾ ಇದ್ದೀವಿ. ತುಂಬ ಸಿಂಪಲ್ಲಾಗಿ ಇಟ್ಟಿಗೆ ಪುಡಿ ಹಾಗೆ ರಂಗೋಲಿ ಯೂಸ್ ಮಾಡಿಕೊಂಡು ಬಾಗಿಲಿಗೆ ರಂಗೋಲಿ ಕೂಡ ಹಾಕ್ಕೊಂಡ್ವಿ. ತುಂಬ ಸಿಂಪಲ್ಲಾಗಿ ಹಾಗೆ ಪುಟಾಣಿ ರಂಗೋಲಿನೇ ಹಾಕ್ಕೊಂಡಿದ್ದೀವಿ, ಯಾಕಂದರೆ ಅಲ್ಲೇ ಓಡಾಡೋದ್ರಿಂದ ತುಣಿತೀವಿ ಅಂತ ಅಂದ್ಬಿಟ್ಟು ತುಂಬ ಚಿಕ್ಕ ರಂಗೋಲಿ ಹಾಕ್ಕೊಂಡಿದ್ದೀವಿ. ಹಾಗೆ ಅರಿಶಿನ ಕುಂಕುಮ ತಗೊಳಕ್ ಬಂದವರು ಅಷ್ಟೇ, ತುಂಬ ಚೆನ್ನಾಗಿ ಹಾಕಿದ್ದೀರಾ ರಂಗೋಲಿನ ಅಂತ ಇದ್ದರು.
Hi everyone, welcome back to my YouTube channel. ಈಗ ಟೈಮ್ ಬಂದು ಟ್ವೆಲ್ ಫಾರ್ಟಿ ಫೈವ್ ಆಗಿದೆ. ಇನ್ನು ಏನು ಮಾಡ್ತಾ ಇದ್ದೀವಿ ಅಂತ ತೋರಿಸ್ತೀನಿ.
ಡೆಕೋರೇಷನ್ ಮಾಡೋದಕ್ಕೆ ಫಸ್ಟು ನಾಲ್ಕು ಮಾವಿನ ಎಲೆನ ಈ ರೀತಿ ತಗೊಂಡು ನನ್ನ ತಂಗಿ ತೋರಿಸ್ಕೊಡ್ತಾಳೆ ನೋಡಿ ಹೇಗೆ ಮಾಡೋದು ಅಂತ. ಎರಡು ನಾಲ್ಕು ಸೈಡು ಈ ರೀತಿ ಮಾಡಿಸ್ಕೋಬೇಕು ತುತ್ತುದಿಗೆ. ಈಗ ಪಿನ್ ಹೊಡ್ಕೋಬೇಕು. ಈಗ ಈ ರೀತಿ ಬಂದಿದೆ. ಇದಕ್ಕೆ ಮಧ್ಯಕ್ಕೊಂದು ಹೂನ, ಗುಲಾಬಿ ಹೂವು ಇಲ್ಲ ಅಂತಂದರೆ ಸೇವಂತಿಗೆ ಹೂವು ಹಾಕೋಬೋದು ಈ ರೀತಿ.
ಇವಳು ನೋಡಿ ನಮ್ಮ ದೊಡ್ಡಮ್ಮನ ಮಗಳು. ಹಾಯ್ ಮಾಡೆ, ನೀನು ಹಾಯ್ ಮಾಡು.
ದಯವಿಟ್ಟು ಹಾಕ್ಬೇಡ.
ನೋಡಿ ಈ ಥರ ಡಿಸೈನ್ ಆಗಿ ಮಾಡ್ತಾ ಇದ್ದೀವಿ.
ಅವನ್ನ ಅವನ್ನ ಬೇಕಾದ್ರೆ ಹಾಕೋ ನೀನು. ನನ್ನ ಹೆಸರು ಬೇಡ.
ವರಲಕ್ಷ್ಮಿ ಕೂರ್ಸೋದಕ್ಕೆ ಅಂತ ಎಲ್ಲ ರೆಡಿ ಮಾಡ್ತಾ ಇದ್ದೀವಿ. ಕೂರಿಸಿದ್ಮೇಲೆ ಹೇಗೆ ಬರುತ್ತೆ ಅಂತ ವಿಡಿಯೋ ಹಾಕ್ತೀನಿ ನೋಡಿ.
ನೋಡಿ.
ಶ್ರಾವಣದಾಗ ಉಮಾರಿ ಉಮಾಂತನ ಮಗಳು ಅಂದಂಗೆ. ಹಾ.
ಹಾಗೆ ನಾವು ಸಂಜೆ ಮಲಗೋಷ್ಟರಲ್ಲಿ ಒನ್ ತರ್ಟಿ ಆಗಿತ್ತು. Varamahalakshmi habba ಅಂದರೆ ನಿದ್ದೆನೇ ಬರಲ್ಲ ಅಂತ ಹೇಳ್ಬೋದು. ಹಾಗೆ ಎಲ್ಲ ಮಾತಾಡ್ಕೊಂಡು ಕೂತಿದ್ವಿ. ಹಾಗೆ ತ್ರೀ ಓ ಕ್ಲಾಕ್ಗೆ ಎದ್ದು ಫ್ರೆಶ್ ಆಗಿ ಹಾಗೆ ನಾನು ವರಲಕ್ಷ್ಮಿ ಕೂರಿಸೋದಕ್ಕೆಲ್ಲ ಪ್ರಿಪ್ರೇಷನ್ ಮಾಡಿಕೊಂಡೆ. ಹಾಗೆ ನಾನು ಸಂಜೆ ಏನು ಬ್ಲೌಸ್ ಪೀಸ್ ಏನು ರೆಡಿ ಮಾಡ್ಕೊಂಡಿರ್ಲಿಲ್ಲ. ಹಾಗೆ ಬೆಳಿಗ್ಗೆ ಎದ್ದು ಬ್ಲೌಸ್ ಪೀಸ್ ಎಲ್ಲ ಡ್ರಾಪಿಂಗ್ ಮಾಡಿದೆ. ನಾನು ಸೀರೆ ಉಡ್ಸಿರೋದು ಅಮ್ಮನವ್ರಿಗೆ ಬ್ಲೌಸ್ ಪೀಸಲ್ಲಿ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಸೇಮ್ ಸೀರೆ ಥರನೇ ಕಾಣ್ತಾ ಇತ್ತು. ನೋಡಿದವರೆಲ್ಲ ಸೀರೆ ಅಂತಲೇ ತಿಳ್ಕೊಂಡು ಕಾಲ್ ಮಾಡಿ ಕೇಳ್ತಾಯಿದ್ರು, ಸೀರೆ ಉಡ್ಸಿದ್ಯಾ, ಡಬಲ್ ಸೀರೆ ಉಡ್ಸಿದ್ಯಾ ಅಂತ. ಅಷ್ಟು ಚೆನ್ನಾಗಿ ಕಾಣ್ತಾಯಿದ್ರು. ಹಾಗೆ ಅಮ್ಮನವರೇ ನಮ್ಮ ಮುಂದೆ ಎದ್ದು ಕೂತಿರೋ ಹಾಗೆ ಕಾಣ್ತಾಯಿದ್ರು, ಅಷ್ಟು ಮುದ್ದಾಗಿ. ಹಾಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಕೂಡ ಮಾಡ್ಕೊಂಡ್ವಿ. ಹಾಗೆ ಅಮ್ಮನವ್ರಿಗೆ ತುಪ್ಪದಲ್ಲಿ ಆರತಿ ಕೂಡ ಮಾಡಿದ್ವಿ. ಹಾಗೆ ನೈವೇದ್ಯಕ್ಕೆ ಅಂತ ಜಾಮೂನು ಹಾಗೆ ಪಂಚಾಮೃತ ಕೂಡ ಮಾಡಿಕೊಂಡು ಪೂಜೆ ಕೂಡ ಮಾಡಿ ಮುಗಿಸ್ದೆ.
ವರಲಕ್ಷ್ಮಿನ ಈ ರೀತಿ ತುಂಬ ಸಿಂಪಲಾಗಿ ಕೂರಿಸಿದ್ದೀವಿ. ಹೇಗೆ ಕಾಣ್ತಿದ್ದಾರೆ ಅಂತ ನೋಡಿ, ಕಮೆಂಟ್ ಮಾಡಿ.
ಹಾಗೆ ಊಟಕ್ಕೆ ಅನ್ನ ಸಾಂಬಾರು, ನುಗ್ಗೆಕಾಯಿ ಹಾಗೆ ಅವರೆಕಾಳು ಹಾಕಿ ಸಾಂಬಾರು ಕೂಡ ಮಾಡಿದ್ದೆ. ಹಾಗೆ ಸ್ವೀಟ್ ಕಾರ್ನ್ ಸಲಾಡ್ ಕೂಡ ಮಾಡಿಕೊಂಡಿದ್ದೆ. ಹಾಗೆ ಸಂಜೆ ಫೈವ್ ತರ್ಟಿ ಹಂಗೆ ಪೂಜೆ ಕೂಡ ಮಾಡಿ ಹಾಗೆ ಆರತಿ ಕೂಡ ಮಾಡಿದ್ವಿ. ಹಾಗೆ ಐದು ಜನ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಕೂಡ ಕೊಟ್ಟೆ.
ಸಾಂಗ್ ಓಡಿಸ್ಬಿಡಿ.
ನೋಡಿ ನಮ್ಮನೆ ವರಲಕ್ಷ್ಮಿನ ಈಗ ಎತ್ತುತ್ತಾ ಇದ್ದೀನಿ, ವಿಸರ್ಜನೆ ಮಾಡ್ತಾ ಇದ್ದೀನಿ. ನಿನ್ನೆ ಸಂಜೆ ಕಳಸನ ಜರುಗಿಸ್ಬಿಟ್ಟು ಮಡಗಿದ್ದೆ, ಈಗ ಅದನ್ನ ವಿಸರ್ಜನೆ ಮಾಡ್ತೀನಿ ಒಂದ್ಸತಿ ಪೂಜೆ ಮಾಡಿಬಿಟ್ಟು. ಈಗ ಪೂಜೆ ಎಲ್ಲ ಮಾಡಿ ಮುಗಿದಿದೆ. ಈಗ ನಾನು ಲಕ್ಷ್ಮಿನ ವಿಸರ್ಜನೆ ಮಾಡೋದಕ್ಕೆ ನಾನು ಫಸ್ಟು ಮುಖವಾಡ ತೆಗಿತೀನಿ. ಹಾಗೆ ನಾನು ತೆಂಗಿನಕಾಯಿನ ಈ ರೀತಿ ಮೂರು ಸತಿ ಕೆಳಗಡೆಗೆ ಮೇಕೆ ನಾನು ನೀರಲ್ಲಿ ಎದ್ಬಿಟ್ಟು ಒಟ್ಟಿಗೆ ಲಾಸ್ಟಲ್ಲಿ ಎತ್ತಿ ಸೈಡಿಗೆ ಮಡಗ್ತೀನಿ. ಈಗ ನಾವು ಕಳಸನ ವಿಸರ್ಜನೆ ಮಾಡ್ದಂಗೆ ಆಗುತ್ತೆ ತೆಂಗಿನಕಾಯಿನ ಹೊರಗಡೆ ತೆಗ್ದಿದ ತಕ್ಷಣ. ಹಾಗೆ ಕಳಸದ ನೀರನ್ನ ನಾನು ತುಳಸಿ ಗಿಡಕ್ಕೆ ಹಾಕೊಳ್ತೀನಿ. ಹಾಗೆ ಕಳಸಕ್ಕಿಟ್ಟಿದ್ದ ತೆಂಗಿನಕಾಯಿನ ನಾನು ಒಡೆದ್ಬಿಟ್ಟು ಪೂಜೆ ಕೂಡ ಮಾಡಿ ಅದರಿಂದ ಸ್ವೀಟ್ ಕೂಡ ಮಾಡ್ತೀನಿ.
ಪ್ಯಾನ್ಗೆ ತುಪ್ಪ ಹಾಕೊಳ್ತಾ ಇದ್ದೀನಿ. ಈಗ ಒಂದು ಕಪ್ಪಷ್ಟು ಹೆಸರು ಬೇಳೆ ಹಾಕೊಳ್ತಾ ಇದ್ದೀನಿ, ಸ್ವೀಟ್ ಪೊಂಗಲ್ ಹಾಗೆ ಖಾರ ಪೊಂಗಲ್ ಮಾಡ್ಕೊಳ್ಳೋದಕ್ಕೆ. ಹಾಗೆ ಕಾಲು ಕಪ್ಪಷ್ಟು ಕಡಲೆಬೇಳೆ ಹಾಕೊಳ್ತಾ ಇದ್ದೀನಿ. ಇದೀಗ ಮಿಕ್ಸ್ ಮಾಡ್ಕೊಳ್ಳೋಣ.
ಮರೂನ್ ಕಲರ್ ಬರಂಗಿಲ್ಲ,
ಹ್ಞೂ ನನ್ನ ತಂಗಿ ಮಾಡ್ತಾ ಇದ್ದಾಳೆ, ನಾನು ವಿಡಿಯೋ ಮಾಡ್ತಾ ಇದ್ದೀನಿ.
ಲೈಟಾಗಿ ಸ್ವಲ್ಪ ಕ್ರೀಮ್ ಕಲರ್ ಬರೋಂಗೆ ಅಷ್ಟೇ.
ಇದಕ್ಕೀಗ ಎರಡು ಲೋಟದಷ್ಟು ಅಕ್ಕಿ ಹಾಕೊಳ್ತಾ ಇದ್ದೀನಿ. ಸ್ವೀಟ್ ಪೊಂಗಲ್ ಹಾಗೆ ಖಾರ ಪೊಂಗಲ್ ಎರಡನ್ನೂ ಒಟ್ಟಿಗೆ ಮಾಡ್ತಿರೋದ್ರಿಂದ. ಈ ಅಕ್ಕಿ ಕಳಸ ಕುರ್ಸಿದ್ನಲ್ಲ ವರಲಕ್ಷ್ಮಿಗೆ, ಅದಕ್ಕೆ ಅಂತ ಹಾಕಿದ ಅಕ್ಕಿ. ಈಗ ಎರಡು ಲೋಟದಷ್ಟು ಅಕ್ಕಿ ಹಾಕೊಳ್ತಾ ಇದ್ದೀನಿ. ಈಗ ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಆಗಿದೆ ನೋಡಿ, ಇಷ್ಟಾದರೆ ಸಾಕು. ಇದನ್ನ ಈಗ ಅಕ್ಕಿ ಒಳಗೆ ಹಾಕೊಳ್ತೀವಿ. ಈಗ ಇದಕ್ಕೀಗ ನೀರು ಹಾಕೊಳ್ತಾ ಇದ್ದೀವಿ. ಎರಡು ಲೋಟ ಅಕ್ಕಿ ತಗೊಂಡಿರೋದ್ರಿಂದ ಒಂದು ಮೂ ಐದು ಲೋಟದಷ್ಟು ನೀರು ಹಾಕೊಳ್ತಾ ಇದ್ದೀವಿ. ಯಾಕಂದರೆ ಸ್ವಲ್ಪ ತೆಳ್ಳಗಿದ್ರೆ ಚೆನ್ನಾಗಿರುತ್ತೆ ಎಲ್ಲ, ಖಾರ ಪೊಂಗಲ್ ಆಗಿರ್ಬೋದು, ಸ್ವೀಟ್ ಪೊಂಗಲ್ಲು, ಅದಕ್ಕೆ ಸ್ವಲ್ಪ ನೀರು ಜಾಸ್ತಿ ಹಾಕೊಳ್ತಾ ಇದ್ದೀವಿ. ಅಕ್ಕಿ ನೀರು ಎಲ್ಲ ಹಾಕಿದ್ಮೇಲೆ ಒಂದ್ಸತಿ ನೀಟಾಗಿ ಮಿಕ್ಸ್ ಮಾಡ್ಬಿಟ್ಟು ಮಾಡಬೇಕು. ಇಲ್ಲಾಂದರೆ ಅಕ್ಕಿ ಮತ್ತು ಕಾಳೆಲ್ಲ ಹಂಗೆ ಮಾಡಾಕ್ಬಿಟ್ರೆ ಮಿಕ್ಸ್ ಮಾಡ್ದಂಗೆ ಸ್ವಲ್ಪ ಸೀದಂಗೆ ಆಗುತ್ತೆ. ಅದಕ್ಕೆ ಎಲ್ಲ ಮಿಕ್ಸ್ ಮಾಡಿ ಮಾಡೋದು. ಈಗ ಕ್ಯಾಪ್ ಕ್ಲೋಸ್ ಮಾಡ್ಕೊಳ್ತಾ ಇದ್ದೀವಿ. ಒಂದು ಫೋರ್ ಟು ಫೈವ್ ವಿಷಲ್ ಹೊಡೆಸ್ಕೊಳ್ತೀವಿ. ಯಾಕಂದರೆ ಹೆಸರು ಬೇಳೆ ಮತ್ತು ಕಡಲೆಬೇಳೆ ಎಲ್ಲ ಚೆನ್ನಾಗಿ ಬೇಯಬೇಕಲ್ವ, ಅದಕ್ಕೆ ಒಂದು ನಾಲ್ಕರಿಂದ ಐದು ವಿಷಲ್ ಹೊಡೆಸ್ಕೊಳ್ಳೋಣ. ನೋಡಿ, ಹಸಿರು ಬಳೆ ಹಾಕೊಂಡು ಹಂಗೆ ಮಿಂಚ್ತಾ ಇದ್ದೀನಿ, ಚೆನ್ನಾಗಿ ಕಾಣ್ತಿದೆ ಬಳೆ
ಹಸಿರು ಗಾಜಿನ ಬಳೆಗಳೇ.
ನೋಡಿ. ಈಗೆಲ್ಲ ಚೆನ್ನಾಗಿ ಬೆಂದಿದೆ. ಈಗ ಖಾರ ಪೊಂಗಲ್ ಮಾಡೋದಕ್ಕೆ ಫಸ್ಟು ಒಂದು ಬಾಣಲಿ ಮಡಿಕೊಂಡಿದ್ದೀವಿ. ಇದಕ್ಕೀಗ ಆಯಿಲ್ ಹಾಕೊಳ್ತಾ ಇದ್ದೀವಿ. ಎಣ್ಣೆ ಕಾದಿದೆ, ಸಾಸಿವೆ ಹಾಕೊಳ್ತಾ ಇದ್ದೀವಿ. ಹಾಗೆ ಜೀರಿಗೆ, ಈಗ ಬೆಳ್ಳುಳ್ಳಿ ಹಾಕೊಳ್ತಾ ಇದ್ದೀವಿ. ಒಂದು ಗೆಡ್ಡೆ ಬೆಳ್ಳುಳ್ಳಿ ಅಷ್ಟು ಬಿಡಿಸ್ಕೊಂಡಿದ್ದೀವಿ ಸ್ವಲ್ಪ. ಈಗ ಹಸಿರು ಮೆಣಸಿನ್ಕಾಯಿ ಹಾಕೊಳ್ತಾ ಇದ್ದೀವಿ. ಹ್ಞೂ ಈಗ ಕರ್ಬೇವಿನ ಸೊಪ್ಪು ಹಾಕೊಳ್ತಾ ಇದ್ದಾಳೆ. ಇದಕ್ಕೀಗ ಕಾಳು ಮೆಣಸು, ಸ್ವಲ್ಪ ಅರಿಶಿನ ಪುಡಿ ಲೈಟಾಗಿ, ಸ್ವಲ್ಪ ಕಾಳು ಮೆಣಸು ಪೌಡರು ಇದೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗೆಲ್ಲ ಚೆನ್ನಾಗಿ ಸುಂಡಿದೆ ಎಣ್ಣೆಯಲ್ಲಿ, ಚೆನ್ನಾಗಿ ಎಲ್ಲ ಬೆಂದಿದೆ.
ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಆಗಲೇ ಉಪ್ಪು ಹಾಕಿರ್ಲಿಲ್ಲ ಅನ್ನ ಬೇಯಬೇಕಾದ್ರೆ, ಯಾಕಂದರೆ ಸ್ವೀಟ್ ಪೊಂಗಲ್ಗೂ ಕೂಡ ಬೇಕಾಗಿದ್ರಿಂದ. ಈಗ ಸ್ವಲ್ಪ ಉಪ್ಪು ಕರೆಕ್ಟಾಗಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋ. ಫಸ್ಟು ಅನ್ನನ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೀಗ ನಾನು ಬಿಸಿನೀರು ಹಾಕ್ಕೊಳ್ತಾ ಇದ್ದೀನಿ. ಬಿಸಿನೀರು ಹಾಕ್ಕೊಂಡು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ನಾನು ಸ್ವಲ್ಪ ರೈಸ್ ಗಟ್ಟಿಯಾಗಿರೋದ್ರಿಂದ ನಾನು ಬಿಸಿನೀರು ಹಾಕೊಂಡು ಮಿಕ್ಸ್ ಮಾಡ್ಕೊತಾ ಇರೋದು. ನೀವು ಆ ರೈಸ್ನೇ ಸ್ವಲ್ಪ ಮೆತ್ತಗೆ ಮಾಡ್ಕೊಂಡಿದ್ರೆ ನೀರು ಹಾಕೊಳ್ಳೋ ಅವಶ್ಯಕತೆ ಏನಿಲ್ಲ, ಹಾಲು ಹಾಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ.
ಇದಕ್ಕೀಗ ಗೋಡಂಬಿ ಹಾಕೊಳ್ತಾ ಇದ್ದೀವಿ ತುಪ್ಪದಲ್ಲಿ ಹುರ್ಕೊಂಡು.
ನೀವು ಇದಕ್ಕೆ ತುಪ್ಪ ಬೇಕಂದರೆ ಹಾಕೋಬೋದು, ಇಲ್ಲಾಂದರೆ ನಿಮ್ಮ ಇಷ್ಟ, ಸ್ಕಿಪ್ ಬೇರೆ ಮಾ ಸ್ಕಿಪ್ ಆದರೂ ಮಾಡ್ಕೋಬೋದು.
ಈಗ ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಡ್ರೆ ಖಾರ ಪೊಂಗಲ್ ರೆಡಿ ಆಗುತ್ತೆ. ತಿಂದ್ಬಿಟ್ಟು ಟೇಸ್ಟ್ ಹೇಗಿದೆ ಅಂತ ಹೇಳ್ತೀನಿ. ರೆಸಿಪಿಗಾಗಿ
ದೇವಸ್ಥಾನದಲ್ಲಿ ಕೊಡೋ ಪೊಂಗಲ್ ಥರನೇ ಇರುತ್ತೆ.
ತಿಂದ್ಮೇಲೆ ಹೇಳ್ತೀನಿ ಹಂಗಿರುತ್ತೆ. ಟೇಸ್ಟ್ ಹೇಗಿದೆ ಅಂತ ಹೇಳ್ತೀನಿ. ಖಾರ ಪೊಂಗಲ್ದು ಸ್ವೀಟ್ ಸ್ವೀಟ್ ಪೊಂಗಲ್ದು ತಿಂದ್ಬಿಟ್ಟು ಫಸ್ಟು ಖಾರ ಪೊಂಗಲ್ ಟೇಸ್ಟ್ ಮಾಡ್ತಾ ಇದ್ದೀನಿ ವಿತ್ ಚಟ್ನಿ. ಸೂಪರ್ ಆಗೈತೆ, ಚೆನ್ನಾಗೈತೆ. ಇಸ್ಕಾನ್ ಟೆಂಪಲಲ್ಲಿ ಕೊಟ್ಟಿದ್ದು ಖಾರ ಪೊಂಗಲ್ ಸೇಮ್ ಇದೇ ಥರ ಇತ್ತು, ಟೇಸ್ಟ್ ಸೂಪರ್ ಆಗಿದೆ. ಪೊಂಗಲ್ ಹೇಳ್ತೀನಿ ಈಗ.
ಹಾಂ,
ಸುಟ್ಟೈತೈತೆ,
ಸುಟ್ಟೋದ್ರೆ ಈ ಥರ ಹಾಕೋಬೇಕು.
ಸೂಪರ್ ಆಗಿದೆ ಅದು ಅಷ್ಟೇ ಸ್ವೀಟ್ ಪೊಂಗಲ್.
ಸ್ವೀಟ್ ಸರಿಯಾಗಿದೆಯಾ?
ಹ್ಞೂ ಕರೆಕ್ಟ್ ಆಗೈತೆ, ಪರ್ಫೆಕ್ಟ್. ಮೂರು ಅಷ್ಟೇ ಸೂಪರ್ ಆಗಿದೆ. ಚಟ್ನಿ ಮಾಡಿದ್ದು ನಾನೇ, ಶಬಾಷ್, ತುಂಬ ಅದು ಚೆನ್ನಾಗಿದೆ. ನಮ್ಮನೆ ಹಬ್ಬನ ಈ ರೀತಿ ತುಂಬ ಸಿಂಪಲ್ ಆಗಿ ಸೆಲೆಬ್ರೇಷನ್ ಮಾಡಿದ್ವಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ನನ್ನ ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿ. Thank you. ನಾನೀಗ ಖಾರ ಪೊಂಗಲ್ ಸ್ವೀಟ್ ಪೊಂಗಲ್ ತಿನ್ನಬೇಕು, ಆಮೇಲೆ ಸಿಗ್ತೀನಿ. ಬಾಯ್.